ಪ್ರಧಾನಿಯಾಗಿರ್ತೀವಿ, ಎದ್ದು ನೋಡಿದ್ರ ಅದ ಹಾಸಿಗೆ ಇರ್ತಾವ. ಕಂತೆ ಕಂತೆ ಹಣದ ಮ್ಯಾಲ ಮಕ್ಕೊಂಡಿರ್ತೀವಿ, ಎದ್ದು ನೋಡಿದ್ರ ಅದ ಬೆಡ್ ಇರ್ತದ. ಒಂದಿಷ್ಟು ಜನ ಕನಸಿನೊಳಗ ಉಂಡಿ ತಿನ್ನಾಕತ್ತಿರ್ತಾರ. ಬಹಳ ಜನ ಹಿಂಗ ಸಂಚನ ಆಟ ಆಡಿ ಮನೆಗೆ ಬಂದಿದ್ರು, ದಣದ ಬಂದಿದ್ರು ಅಂದ್ರ ನೋಡ್ರಿ ಬಹಳ ದಣದಿರ್ತಾನ. ಇಡೀ ದಿನದ ತುಂಬ ಎಲ್ಲ ಕ್ರಿಕೆಟ್ ಆಡಿ ರಾತ್ರಿ ಬಂದು ದಣದ ಬೇಗ ಮಲಗಿರುವಂತ ಸಂದರ್ಭದೊಳಗ ಒಂದಿಷ್ಟು ಜನ ಹುಡುಗರು ಬಡಬಡಿಸಾಕತ್ತಿರ್ತಾವ ನೋಡ್ರಿ, ಹೊಡಿ ಹೊಡಿ ಸಿಕ್ಸ್, ಹೊಡಿ ಹೊಡಿ ಫೋರ್, ಮಕ್ಕೊಂಡಾಗ ಗೊರಕೆ ಹೊಡಿತಾರೆ. ಅವೇನು ಗೊರಕಿ, ಒಬ್ರೊಬ್ರು ಜೋರ್ ಗೊರಕೆ ಹೊಡಿತಾರ, ಒಬ್ರೊಬ್ರು ಮೀಡಿಯಮ್ದಾಗ ಹೊಡಿತಾರ, ಒಬ್ರೊಬ್ರು ಹೊಡೆಯಂಗಿಲ್ಲ. ಒಬ್ಬ ಸೈಂಟಿಸ್ಟ್ ಹೇಳ್ತಾನ, ಒಬ್ಬ ಮನುಷ್ಯ ಒಂದು ದಿನದೊಳಗ ಮುನ್ನೂರು ಕನಸುಗಳನ್ನ ಕಾಣ್ತಾನ ಅಂತ ಹೇಳ್ತಾನ. ಹೊಸದಾಗಿ ಮದುವೆ ಆಗಿತ್ತು. ಮದುವೆ ಆಗಿ ಇನ್ನೂ ಒಂದು ವರ್ಷ ದಾಟಿದ್ದಿಲ್ಲ, ಆಗ್ಲೇ ಡೈವರ್ಸ್ ಪತ್ರಕ್ಕೆ ಅರ್ಜಿ ಹಾಕೇ ಬಿಟ್ಟಿದ್ಲು. ಚಲೋ ವಕೀಲನ್ನ ಹಿಡಿದಿದ್ಲು. ಹೆಂಗಾರ ಮಾಡ್ರಿ ನನಗೆ ಒಟ್ಟು ಡೈವರ್ಸ್ ಕೊಡಿಸ್ರಿ ಅಂತ ಕುಂತಿದ್ಲಕ್ಕಿ. ಆಯ್ತು ಅಮ್ಮ ಅಂತ ತಿಳ್ಕೊಂಡು ಆ ಪತ್ರವನ್ನ ಹಿಡ್ಕೊಂಡು ಕೊನೆಗೆ ಕೋರ್ಟಿಗೆ ಹೋದ್ರು. ಕೋರ್ಟ್ ಒಳಗೆ ಸ್ಟೇಟ್ಮೆಂಟ್ಗಳು ನಡೆದಿದ್ದು. ಒಂದ್ ಕಡೆ ಕಟ್ಟಕಟ್ಟೆ ಮೇಲೆ ಸ್ಟೇಟ್ಮೆಂಟ್ ತಗೋಬೇಕಂತ ತಂದು ನಿಲ್ಸಿದ್ರಿಕಿನ. ಅವಾಗ ವಕೀಲ ಕೇಳಿದ, ಯಾಕೆ ಡೈವರ್ಸ್ ಯಾಕೆ ಕೊಡಾಕತ್ತಿ ಅಂತ ಕೇಳಿದ. ಅವಾಗ ಈಕೇನ್ ಅನ್ಬೇಕ್ರಿ, ನನ್ನ ಗಂಡ ಜೋರ್ ಗೊರಕೆ ಹೊಡಿತಾನ, ಅದಕ್ಕೆ ಡೈವರ್ಸ್ ಕೊಡಾಕತ್ತೀನಿ ಅನ್ಲಕ್ಕಿ. ಎಲ್ಲಿಗೆ ಬಂದತ್ರಿ ಕಾಲ? ಒಬ್ಬ ಮದುವೆ ಆಗಿರುವಂತ ಹುಡುಗ, ಸಂಸಾರಕ್ಕೆ ಕಾಲಿಟ್ಟಿರುವಂತ ಹುಡುಗ, ಆತ ಇಷ್ಟ ಇಲ್ಲ ಅಂತ ಆತನನ್ನು ಒಳಗೆ ದೂಕಿ ಡೈವರ್ಸ್ ಕೊಡುವಂತವ್ರು ಬಹಳ ಜನ ಅದಾರ. ಇನ್ನೂ ಸ್ವಲ್ಪ ಜನ ಅದಾರ, ನನ್ನ ಗಂಡ ಬಾಳ ಕರ್ಗದನ್ರಿ, ಅದಕ್ಕೆ ಡೈವರ್ಸ್ ಕೊಟ್ಟಿನಿ. ನನ್ನ ಗಂಡ ಬಾಳ ಕಪ್ಪಗದನ್ರಿ, ನನ್ನ ಗಂಡ ಬಾಳ ಕುಳ್ಳಗದನ, ನನ್ನ ಗಂಡ ಬಾಳ ತೆಳ್ಳಗದನ, ನನ್ನ ಗಂಡ ಬಾಳ ದಪ್ಪಗದನ, ಇಂಥವೆಲ್ಲ ಡೈವರ್ಸ್ ಪೇಪರ್ಗೆ ಅರ್ಜಿ ಹೊಂಟವ್ರಿ ಕೋರ್ಟಿಗೆ. ನಾನು ಬಡವಿ ಆತ ಬಡವ, ಒಲವೇ ನಮ್ಮ ಬದುಕು. ನಮ್ಮ ಬದುಕು ಹೆಂಗಿರ್ಬೇಕಂತ ಬೇಂದ್ರೆ ಅವ್ರು ಹೇಳ್ತಾರ. ಬಡವನೇ ಇರ್ಲಿ, ಶ್ರೀಮಂತನೇ ಇರ್ಲಿ, ಕುಳ್ಳಗನೇ ಇರ್ಲಿ, ದಪ್ಪಗನೇ ಇರ್ಲಿ, ಕಪ್ಪಗನೇ ಇರ್ಲಿ, ನಮ್ಮ ಬದುಕು ಆ ಶಿವ ಮೆಚ್ಚುವಂಗ ಸಂಸಾರ ಇರಬೇಕೇ ವಿನಃ ನಮ್ಮವರ ಮೆಚ್ಚುವಂಗ ಅಲ್ಲ ಅಂತ ಹೇಳ್ತಾ ನಾವು. ಹೋಗೋದು ಬಂತು.
ಸೀತೆ ಅಂತಾಳಂತ, ನಾನು ಕೂಡ ಶ್ರೀರಾಮನ ಜೊತೆಗೆ ವನವಾಸಕ್ಕೆ ಹೋಗ್ತೀನಿ. ಗೆಳತಿಯರಂದ್ರು, ನಿನ್ನ ಹುಚ್ಚಿಗಿಚ್ಚ ಹಿಡಿದತೇನು? ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ವರ್ಷ ಅಲ್ಲ, ಹದಿನಾಲ್ಕು ವರ್ಷ ವನವಾಸಕ್ಕ ಶಿಕ್ಷೆಯಾಗಿದ್ದು ಶ್ರೀರಾಮನಿಗೆ ಹೊರತು ನಿನಗಲ್ಲ. ಅಲ್ಲಿ ಹೋದಿ ಅಂದ್ರೆ ವನವಾಸದೊಳಗ ನೀ ಹೆಂಗಿರ್ತಿ, ಏನ್ ಉಂತಿ, ನಿನ್ನ ಅವಸ್ಥೆಗಳ ಏನು ಅಂತ ಗೆಳತಿಯರೆಲ್ಲ ಕೇಳಿದಾಗ, ಯತ್ರ ಶ್ರೀರಾಮ ತತ್ರ ಅಯೋಧ್ಯ ಅಂತ ಹೇಳಿದ್ಲಕ್ಕಿ. ಎಲ್ಲಿ ಶ್ರೀರಾಮ ನಿರುವನೋ ಅಲ್ಲಿ ಅಯೋಧ್ಯ, ಎಲ್ಲಿ ಶ್ರೀರಾಮ ನಿರುವನೋ ಅಲ್ಲಿ ಸೀತೆ ಇರುವಳು ಅಂತ ಹೇಳಿದಕ್ಕೆ. ತನ್ನ ಕಷ್ಟ ಕಾಲದೊಳಗೂ ಕೂಡ ಹೆಂಡತಿ ಆದವಳು ಜೊತೆಯಾಗಿರಬೇಕು. ಎಂಥ ಪರಿಸ್ಥಿತಿ ಒಳಗೂ ಗಂಡನ ಜೊತೆಯಾಗಿದ್ದಾಗ ಹೆಂಡತಿ ಅಂತ ಅನಿಸಿಕೊಳ್ತಾಳ. ಇರ್ಲಿಕ್ಕಂದ್ರ ಹೆಂಡತಿ ಅನ್ನೋ ಪದಕ್ಕನ ಯೋಗ್ಯ ಇರಂಗಿಲ್ಲ. ಬಹಳ ಜನ ಈಗಿನ ತಲೆ ಹೆಂಗಾಗ್ಯಾವ ಅಂದ್ರ, ಬಾಳ ಚಲೋ ನೌಕರಿ ಬೇಕ್ರಿ ಅಪ್ಪರ ಮದುವೆ ಆಗಾಕ, ನನ್ನ ಗಂಡ ಬಹಳ ಚಲೋ ಶ್ರೀಮಂತನಿರ್ಬೇಕ್ರಿ ಅಪ್ಪರ ಮದುವೆ ಆಗಾಕ, ನನ್ನ ಗಂಡ ಬಹಳ ಚಲೋ ಸಾಧನೆ ಮಾಡಿರ್ಬೇಕ್ರಿ ಅಪ್ಪರ ಮದುವೆ ಆಗಾಕ, ನನ್ನ ಗಂಡ ಬಹಳ ಎತ್ತರವಾಗಿರ್ಬೇಕು ಮದುವೆ ಆಗಾಕ. ಇದಕ್ಕಿಂತ ಹೆಚ್ಚಾಗಿ ಆತನಲ್ಲಿ ಮದುವೆ ಅನ್ನುವಂಥ ಗುಣಗಳೇ ಇರಲಿಲ್ಲ ಅಂದ್ರೆ ಏನ್ ಮಾಡೋದೈತ್ರಿ? ಮದುವೆ ಆಗಕ್ಕ ಎತ್ತರ, ಶ್ರೀಮಂತಿಕೆ, ದೊಡ್ಡದಾಗಿರುವಂಥ ಸಾಧನೆ, ಐಷಾರಾಮಿ ಜೀವನ ಮುಖ್ಯ ಅಲ್ಲ. ಒಬ್ಬರಿಗೊಬ್ಬರು ಹೊಂದಾಣಿಕೆಯಾಗಿ ಬದುಕೋದು ಏನೈತಲ್ಲ ಅದು ಮುಖ್ಯ. ಬದುಕೋದನ್ನ ಬಹಳ ಚಲೋ ಕಲಿತಾಗ ಅದು ಬಹಳ ಚಲೋ ಸಂಸಾರ ಅಂತ ಹೇಳ್ತಾರೆ. ನೀವೆಲ್ಲ ಹಲಸಿನ ಹಣ್ಣು ನೋಡಿರಲ್ಲ, ಹಲಸಿನ ಹಣ್ಣು ನೋಡಿರಲ್ಲ. ಆ ಹಲಸಿನ ಹಣ್ಣ ಕಟ್ ಮಾಡ್ಬೇಕಂದ್ರ ಕೈಗೆ ಸ್ವಲ್ಪ ತೈಲ ಹಚ್ಕೋತೀರಿ ನೀವು, ಎಣ್ಣೆ ಹಚ್ಕೊಳ್ತೀರಿ. ಇರ್ಲಿಕ್ಕಂದ್ರ ಅದು ಜಿಗಟ್ ಜಿಗಟ್ ಹತ್ತದ ಕೈಗೆ ಅಂತ. ಆ ಹಲಸಿನ ಹಣ್ಣ ಕಟ್ ಮಾಡಿ ಸ್ವಲ್ಪ ಅದನ್ನ ಹೊರಗೆ ತೆಗೆಯುವುದಕ್ಕೆ ಹೆಂಗ ತೈಲ ಎಣ್ಣೆ ಅನ್ನೋದು ಬೇಕಲ್ಲ, ಹಂಗ ಜೀವನದೊಳಗ ಸಂಸಾರ ಅನ್ನುವಂಥ ಜೀವನದೊಳಗ ಆಧ್ಯಾತ್ಮ ಅನ್ನುವಂಥ ಬಹಳ ಚಲೋ ಗುಣಗಳಿದ್ದಾಗ ಆ ಸಂಸಾರಕ್ಕೆ ಬಹಳ ಚಲೋದಾಗಿರುವಂತ ಅರ್ಥ ಬರ್ತದ ಅನ್ನುವಂಥ ಮಾತುಗಳನ್ನ ಬಹಳ ಹಿರಿಯರು ಹೇಳ್ತಾರೆ.